Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಗರದ ಪ್ರಮುಖ ಬೀದಿಗಳಲ್ಲಿ ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಸ್ಥಳೀಯ ಪೊಲೀಸ್ ಠಾಣೆಯಿಂದ ಸಾರ್ವಜನಿಕರಿಗೆ ಅಪರಾಧ ಪ್ರಕರಣಗಳ ಬಗ್ಗೆ ಸುರಕ್ಷತೆ ಹಾಗೂ ಕಾನೂನು ಪಾಲನೆ ಕುರಿತು ಜಾಗೃತಿ ಮೂಡಿಸಲಾಯಿತು. ಮುಳಬಾಗಿಲು ತಾಲೂಕು ಡಿವೈಎಸ್ಪಿ, ನಗರದ ವೃತ್ತಿ ನಿರೀಕ್ಷಕರಾದ ರಾಜಣ್ಣ ಮತ್ತು ಸಿಬ್ಬಂದಿ ವರ್ಗ ಶಾಲಾ ಕಾಲೇಜು ಮಕ್ಕಳಿಂದ ಸಾರ್ವಜನಿಕರಿಗೆ ಕರಪತ್ರ ಕೊಡುವುದರ ಮುಖೇನ ಜಾಥಾ ನಡೆಸಿ ದಿನನಿತ್ಯದ ಬದುಕಿನಲ್ಲಿ ಕಾನೂನು ನಿಯಮಗಳನ್ನು ಅಳವಡಿಸಿಕೊಂಡು ಸಾಗಬೇಕಾದ ಅನಿವಾರ್ಯತೆ ಇದೆ. ಅದೇ ರೀತಿ ಮುಳಬಾಗಿಲು ನಗರದಲ್ಲಿ ಇತ್ತೀಚೆಗೆ ಹೆಚ್ಚಾಗಿರುವ ಮನೆ ಕಳ್ಳತನ, ಬೈಕ್ ಕಳ್ಳತನ, ಸರಗಳ್ಳತನ ಮತ್ತು ಆನ್ಲೈನ್ ವಂಚನೆ ಪ್ರಕರಣಗಳನ್ನು ತಡೆಯುವ ನಿಟ್ಟಿನಲ್ಲಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಮುಂಜಾಗೃತಾ ಕ್ರಮಗಳನ್ನು ಅನುಸರಿಸುವಂತೆ ಮನವಿ ಮಾಡಿದರು.
ನನ್ನ ಹೆಸರು ಪ್ರದೀಪ್ ಕುಮಾರ್. ಇದೇ ಮುಳಬಾಗಿಲು ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಾದ ಜೂನಿಯರ್ ಕಾಲೇಜ್ ಬಾಲಕರ ಜೂನಿಯರ್ ಕಾಲೇಜಿಂದ ನಮ್ಮ ಈ ಮೂಲಕ ಮುಳಬಾಗಿಲು ನಗರ ಪೊಲೀಸ್ ಠಾಣೆ ಅಪರಾಧ ತಡೆ ಮಾಸಾಚರಣೆಯಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಜೂನಿಯರ್ ಕಾಲೇಜವರು ಎಲ್ಲರೂ ಭಾಗವಹಿಸಿ ಇಂದಿನ ನಮ್ಮ ಪೊಲೀಸ್ ಸಿಬ್ಬಂದಿಯಿಂದ ಹಲವಾರು ಉಪಯೋಗಗಳನ್ನು ನೀಡಿದ್ದಾರೆ. ಅದರಲ್ಲಿ ಟೂ ವೀಲರ್ ಅಥವಾ ಫೋರ್ ವೀಲರ್ ಏನಂದರೆ ಸೀಟ್ ಬೆಲ್ಟ್ ಇಲ್ಲದೆ ಫೋರ್ ವೀಲರ್ ಓಡಿಸುವುದು ಅಪರಾಧವಾಗಿದೆ. ಮತ್ತು ಟೂ ವೀಲರ್ ಏನೆಂದರೆ ಹೆಲ್ಮೆಟ್ ಇಲ್ಲದೆ ಓಡಿಸುವುದು ಅಪರಾಧವಾಗಿದೆ. ಮತ್ತು ಯಾರಾದರೂ ATM ನಮ್ಮ ಹಣವನ್ನು ತೆಗೆಯಬೇಕಾದರೆ ಬೇರೆಯವರ ಸಹಾಯ ತೆಗೆದುಕೊಳ್ಳಬಾರದು. ಅಲ್ಲದೆ ಮತ್ತು ನಮ್ಮ ಧೂಮಪಾನ ಮತ್ತು ಮದ್ಯಪಾನ ನಿಷೇಧವಾಗಿದೆ. ಸಹ ಬೀಜಗಳನ್ನು ಹಾಕದೆ ಇಂಟರ್ ಡೋರ್ ಲಾಕ್ಗಳನ್ನು ಬಳಸಿ. ಮನೆಯಿಂದ ಹೊರಗೆ ಹೋಗುವಾಗ ಹಾಲು ಪೇಪರ್ಗಳನ್ನು ಕಡ್ಡಾಯವಾಗಿ ಮನೆ ಬಾಗಿಲ ಬಳಿ ಹಾಕದಂತೆ ಹಾಲು ಪೇಪರ್ನವರಿಗೆ ಮುಂಚಿತವಾಗಿ ತಿಳಿಸುವುದು. ಮನೆಯಿಂದ ಹೊರಗೆ ಹೋದಾಗ ನಿಮ್ಮ ನಂಬಿಕಸ್ಥ ನೆರೆಹೊರೆಯವರಿಗೆ ನಿಮ್ಮ ಮನೆ ಕಡೆ ನಿಗಾ ವಹಿಸಲು ತಿಳಿಸಿ.
ನೋಡಿ ಮಕ್ಕಳ, ಇಲ್ಲೇನು ಮುಳಬಾಗಿಲು ನಗರ ಪೊಲೀಸ್ ಠಾಣೆ ಅವ್ರ ಕಡೆಯಿಂದ ಅಪರಾಧ ತಡೆ ಮಾಸಾಚರಣೆ ಅಂತ ಈಗ ಆಚರಣೆ ಮಾಡ್ತಿದ್ದಾರೆ. ಇದ್ರ ಉದ್ದೇಶ ಏನಪ್ಪ ಅಂತಂದರೆ, ನಾವು ಮನೆಯಲ್ಲಿದ್ದಾಗ ಅಥವಾ ಮನೆಯಿಂದ ಹೊರಗೆ ಹೋದಾಗ ನಾವು ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೋಬೇಕು, ಕಳ್ತನ ಆಗದಿರೋಂಗೆ ನಮ್ಮ ಪಾತ್ರ ಎಷ್ಟಿದೆ ಅಂತ ನಾವೇನೇನು ಪಾತ್ರ ವಹಿಸಬೇಕು, ಹೇಗೆ ನಡ್ಕೋಬೇಕು ಅಂತೇಳಿ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಒಂದು ವೇಳೆ ನೀವು ಯಾವತ್ತಾದರೂ ಮನೆಯಿಂದ ಹೊರಗಡೆಗೆ ಯಾವುದೋ ಊರಿಗೆ ಹೋದಾಗ ನಿಮ್ಮ ಮನೆ ನೀವು ಹೇಗೆ ಇಡಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಕೆಲವೊಂದು ಅಂಶಗಳು ಹೇಳಿದ್ದಾರೆ. ಮೊದಲನೇದು, ಹೊರಗಿನಿಂದ ಕಾಣುವಂತಹ ಬೀಗಗಳನ್ನು ಹಾಕದೆ ಇಂಟರ್ ಡೋರ್ ಲಾಕ್ಗಳನ್ನು ಬಳಸಿ. ಅಂದರೆ ಕೆಲವೊಂದು ಲಾಕ್ಗಳು ನೋಡಿ ನೀವು ಬೀಗ ಇರ್ತದೆ ಗುಂಡಿಗೆ, ಅಂಥದ್ದು ಬಳಸ್ದಿರ ನೀವು ಇಂಟರ್ ಲಾಕಿಂಗ್ ಸಿಸ್ಟಮ್ ಅಂತಂದರೆ ಅದು ಮನೇಲಿ ಇದ್ದಂಗೆ ಇರಬೇಕು ಅಂಥ ಲಾಕ್ಗಳನ್ನ ಬಳಸಿ. ಎರಡನೇದು, ಹಾಲು ಪೇಪರ್ನವರಿಗೆ ನೀವು ಊರಿಗೆ ಹೋಗ್ತಿದ್ದೀನಿ ಅಂತ ಮೊದಲೇ ಹೇಳಿಬಿಡಿ. ಯಾಕೆಂದರೆ ನೀವು ಹೇಳಿಲ್ಲ ಅಂತ ಅಂದ್ಕೊಳ್ಳಿ, ತಂದಲ್ಲಿ ಇಟ್ಟಿರ್ತಾರೆ, ನೀವು ಅದು ಬಳಸಿಲ್ಲ ಅಂತಂದರೆ ಕಳ್ಳರಿಗೆ ಗೊತ್ತಾಗುತ್ತೆ ಈ ಮನೆಯಲ್ಲಿ ಯಾರೂ ಇಲ್ಲ, ಯಾಕಂದರೆ ಪೇಪರ್ ಅಲ್ಲೇ ಇದೆ, ಹಾಲು ಅಲ್ಲೇ ಇದೆ ಅಂತ. ಮೊದಲು ಅವಳಿಗೆ ತಿಳಿಸಿ, ಹಾಲು ಹಾಕಬೇಡಿ, ಪೇಪರ್ ಹಾಕಬೇಡಿ 2-3 ದಿನ ಅಂತ. ಆಮೇಲೆ ಮನೆಯಿಂದ ಹೊರಗೆ ಹೋದಾಗ ನಿಮ್ಮ ನಂಬಿಕಸ್ಥರನ್ನ ಯಾರನ್ನಾದರೂ ಒಬ್ಬರನ್ನ ನಿಮ್ಮ ಮನೆಯಲ್ಲಿ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿ, ಒಬ್ಬರನ್ನ ಅಲ್ಲಿ ಮಲಗಿಸಿ ಅಂತ. ನಾಲ್ಕನೇದು, ಮನೆಯಿಂದ ನೀವೆಲ್ಲ ಹೊರಗಡೆ ಹೋದಾಗ ಅಕ್ಕಪಕ್ಕದವ್ರು ಯಾರಿಗಾದ್ರೂ ಹೇಳಿ ಸ್ವಲ್ಪ ಗಮನ ಹಾಕಿ, ನಮ್ಮ ಮನೆ ಕಡೆಗೆ ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಅವರು ನಿಮ್ಮ ಕಡೆ ಮನೆ ಕಡೆಗೆ ಸ್ವಲ್ಪ ಗಮನ ಹಾಕ್ತಾರೆ. ಆಮೇಲೆ ಚಿನ್ನ ಬೆಳ್ಳಿ ಪಾಲಿಷ್ ಮಾಡಿಕೊಡ್ತೀವಿ ಅಂತೇಳಿ ಕೆಲವರು ನಿಮ್ಮ ಮನೆ ಹತ್ರ ಬರ್ತಾರೆ. ನಿಮ್ಗೊಂದಷ್ಟು ಯಾವುದೋ ಒಂದು ಡೂಪ್ಲಿಕೇಟ್ ಬಂಗಾರವನ್ನು ತೋರಿಸ್ಬಿಟ್ಟು ಅದನ್ನು ಪಾಲಿಷ್ ಮಾಡಿಕೊಟ್ರೆ ಎಷ್ಟು ಬೆಳ್ಳಗಾಗುತ್ತೆ ಅಂತೇಳಿ ನಿಮ್ಗೆ ತೋರಿಸ್ಬಿಟ್ಟು ನಿಮ್ಮಿಂದ ನಿಮ್ಗೆ ಆಸೆ ತೋರಿಸಿ ನಿಮ್ಮ ಕಡೆ ಬಂಗಾರ ತೊಗೊಂಡವ್ರು ಪಾಲಿಷ್ ಮಾಡಿಕೊಡ್ತೀವಿ ಅಂತೇಳಿ ಕೊನೆಗೆ ಡೂಪ್ಲಿಕೇಟ್ ವಸ್ತುನ ನಿಮ್ಮ ಕೈಯಲ್ಲಿ ಕೊಟ್ಟು ನಿಮ್ಗೆ ಮೋಸ ಮಾಡ್ತಾರೆ. ಯಾರಾದರೂ ಹಂಗೆ ನಿಮಗೆ ಪಾಲಿಷ್ ಮಾಡಿಕೊಡ್ತೀವಿ ಅಂತಂದರೆ ಅವ್ರ ಮಾತನ್ನು ನೀವು ನಂಬೇಡಿ. ಆಮೇಲೆ ಯಾವುದೇ ಕಾರಣಕ್ಕೂ ನೀವು ಊರಿಗೆ ಹೋದಾಗ ನಿಮ್ಮ ಮನೆಯಲ್ಲಿ ಒಡವೆಗಳು, ಅದು ಬೆಳ್ಳಿ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ಅಥವಾ ಮೊಬೈಲ್ ಆಗಿರ್ಬೋದು, ಕಾಸು ಆಗಿರ್ಬೋದು, ಮನೇಲಿಟ್ಟು ಹೋಗಬೇಡಿ. ಕೊನೆಯದಾಗಿ ನಿಮ್ಮಲ್ಲೇನೋ ಅಂಗಡಿಗಳಿದ್ದರೆ ಅಂಗಡಿಗಳಲ್ಲೂ ಅಷ್ಟೇ ನೀವು ಸಾಯಂಕಾಲದ ಹೊತ್ತು ವ್ಯಾಪಾರ ಎಲ್ಲ ಮುಗಿದ ಮೇಲೆ ಹಣವನ್ನು ನೀವು ಮನೆಗೆ ತೊಗೊಂಡೋಗಿ ಅಂಗಡಿಲಿ ಯಾವುದೇ ಕಾರಣಕ್ಕೂ ಇಡಬೇಡಿ. ಮೊನ್ನೆ KOLAR ಲ್ಲಿ 3 ಅಂಗಡಿನಲ್ಲಿ ಏಕಕಾಲಕ್ಕೆ ಒಂದೇ ಬೀದಿಯಲ್ಲಿ ಕಳ್ತನ ಆಗಿದೆ. ಒಂದು ಅಂಗಡಿನಲ್ಲಿ 50,000 ರೂಪಾಯಿ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ಅವರು ಬೆಳಿಗ್ಗಿನ ಸಾಯಂಕಾಲದವರೆಗೆ ವ್ಯಾಪಾರ ಮಾಡಿ ಅಲ್ಲೇ ಇಟ್ಟೋಗಿದ್ರು, ಕಳ್ಳರು ಅದು ತೊಗೊಂಡೋಗಿದ್ದಾರೆ. ಹಾಗಾಗಿ ನೀವೇನಾದರೂ ಹಂಗೆ ಮಾಡಿದಾಗ ವ್ಯಾಪಾರಗಳ ಅಂಗಡಿಗಳು ಇಟ್ಟಾಗ ಸಾಯಂಕಾಲ ವ್ಯಾಪಾರ ಹಣವನ್ನು ನೀವು ಮನೆಗೆ ತಗೊಂಡೋಗಿ ಅಂತ. ಈ ರೀತಿ ಮನೆಯಲ್ಲಿದ್ದಾಗ ಏನು ಮಾಡಬೇಕು ಅಂತ ಹೇಳಿದ್ದಾರೆ. ಆಮೇಲೆ ದ್ವಿಚಕ್ರಗಳನ್ನು ನಿಲ್ಲಿಸುವಾಗ ನೀವು ಮನೆ ಹತ್ರ ವಾಹನ ನಿಲ್ಲಿಸ್ಬೇಕಾದ್ರೆ ಯಾವ ರೀತಿ ನಿಲ್ಲಿಸಬೇಕು ಅದ್ರ ಬಗ್ಗೆನೂ ಅಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಸಾಕಷ್ಟು ಮಾಹಿತಿ ಇದೆ, ನಿಮ್ಮ ಕೈಯಲ್ಲಿ ಪಾಂಪ್ಲೆಟ್ ಇದೆ, ಮನೇಲಿ ಓದ್ಕೊಳ್ಳಿ. ಈ ರೀತಿ ಮಕ್ಕಳಲ್ಲಿ ಅಪರಾಧ ತಡೆಯನ್ನು ಹೇಗೆ ಮಾಡಬೇಕು ಅಂತ ಜಾಗೃತಿ ಮೂಡಿಸ್ತಕ್ಕಂತಹ ನಮ್ಮ ಮುಳಬಾಗಿಲು ನಗರ ಪೊಲೀಸ್ ಠಾಣೆಯವರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.